ಹತ್ತು ವರ್ಷಗಳ ಅವಧಿಯಲ್ಲಿ ಪ್ರಧಾನಿ ನರೇಂದ್ರ ಮೋದಿ ನೇತೃತ್ವದ ಸರ್ಕಾರ ದೇಶದ ಎಲ್ಲ ವರ್ಗಗಳ ಭವಿಷ್ಯದ ಉತ್ತಮ ನಾಳೆಗಳನ್ನು ಗಮನದಲ್ಲಿರಿಸಿಕೊಂಡು ಕಾರ್ಯರೂಪಕ್ಕೆ ತಂದಿರುವ ಯೋಜನೆಗಳ ಬಗ್ಗೆ ಮಾಹಿತಿಯನ್ನ ಮನೆ ಮನೆಗೆ ತಲುಪಿಸಬೇಕಾಗಿದೆ ಎಂದು ಸಂಸದ BY Raghavendra ಹೇಳಿದ್ದಾರೆ. ಲೋಕಸಭಾ ಸಾರ್ವತ್ರಿಕ ಚುನಾವಣೆ ಹಿನ್ನೆಲೆಯಲ್ಲಿ ಭಾರತೀಯ ಜನತಾ ಪಕ್ಷ thirthahalli ಮಂಡಲದಲ್ಲಿ ಈ ದಿನ ಪಟ್ಟಣದ ವಿದ್ಯಾಧಿರಾಜ ಸಮುದಾಯ ಭವನದಲ್ಲಿ ಆಯೋಜಿಸಿದ್ದ thirthahalli ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಗ್ರಾಮ ಪಂಚಾಯಿತಿ, ತಾಲೂಕು ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ ಹಾಗೂ ಪಟ್ಟಣ ಪಂಚಾಯಿತಿ ಮತ್ತು ಪ್ರಮುಖ ಕಾರ್ಯಕರ್ತರ ಸಮಾವೇಶದಲ್ಲಿ ಭಾಗಿಯಾದರು. ಶಾಸಕ ಆರಗ ಜ್ಞಾನೇಂದ್ರ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. shivamogga ಲೋಕಸಭಾ ಕ್ಷೇತ್ರದಲ್ಲಿ ಅಭೂತಪೂರ್ವ ಗೆಲುವಿಗೆ ಈ ವೇಳೆ ಕರೆ ನೀಡಿದರು.
ನಿನ್ನೆ ಅವರು ಆನೆಯನ್ನು ಸವಾರಿ ಮಾಡಿದ್ದಾರೆ. ನಮ್ಮ ಕಾಂಗ್ರೆಸ್ ಅಭ್ಯರ್ಥಿ ಒಂದ್ಸರಿ ನಾನು ಯಾಕೆ ಒಂದು ಸಭೆಗೂ ಬರೋಲ್ಲ ಯಾಕೆ?
ಎಲ್ಲ ಪರವಾಗಿ ಪೂರ್ವಕವಾಗಿ ಸ್ಥಾನಗಳು ದೊಡ್ಡದು ಸಣ್ಣದು ಅನ್ನೋಕ್ಕಿಂತ ಆ ಜನರ ಆಶೀರ್ವಾದದಿಂದ ಸಿಕ್ಕಂತ ಸ್ಥಾನವನ್ನ ಸದುಪಯೋಗ ಮಾಡಿಕೊಳ್ಳುವಂತ ಒಂದು ಅವಕಾಶ ನಮಗೆಲ್ಲರೂ ಕೂಡ ಸಿಕ್ಕಿದೆ. ನನಗಿನ್ನೂ ಕೂಡ ನೆನಪಿದೆ, ನಮ್ಮ ತಂದೆ ಮಂಡ್ಯದಿಂದ ಶಿಕಾರಿಪುರಕ್ಕೆ ಆರ್ ಎಸ್ ಎಸ್ನ ಪ್ರಚಾರಕರಾಗಿ ಬಂದರು. ಅಲ್ಲಿಯ ಅನೇಕ ಹೋರಾಟಗಳನ್ನ ನೇತೃತ್ವನ ವಹಿಸಿಕೊಂಡ್ರು. ಆ ಒಂದು ಗುಂಡಾಗಿರಿ ಆ ಒಂದು ಸಂದರ್ಭದಲ್ಲಿ ನಮ್ಮ ಬಿಜೆಪಿಯಿಂದ ಪುರಸಭಾ ಚುನಾವಣೆಗೆ ಡಿವಿಷನ್ ಆ ಸಂದರ್ಭದಲ್ಲಿ ಸ್ಪರ್ಧೆ ಮಾಡಬೇಕಾಯಿತು. ಒಂದು ವಾರ್ಡಿಗೆ ಯಾರು ಕೂಡ ನಾಮಪತ್ರ ಸಲ್ಲಿಸಕ್ಕೆ ರೆಡಿ ಇದ್ದಿದ್ದಿಲ್ಲ, ಯಾರು ಕೂಡ ರೆಡಿ ಇಲ್ಲ. ಗುಂಡಾಗಿರಿ, ಇಂದಿರಾ ಗಾಂಧಿಯವರು ಪ್ರಧಾನಮಂತ್ರಿಗಳು, ಗುಂಡೂರಾವ್ ಮುಖ್ಯಮಂತ್ರಿಗಳು, ವೆಂಕಟಪ್ಪ ಜೈಲ್ ಮಂತ್ರಿ ಶಿಕಾರಿಪುರದಿಂದ. ಆ ಒಂದು ಸಂದರ್ಭ ಕೊನೆಗೆ ಯಾರು ಕೂಡ ನಾಮಪತ್ರವನ್ನು ಸಲ್ಲಿಸಲಿದ್ದಾಗ ಅಲ್ಲಿ ಡಮ್ಮಿ ಆಗತ್ತಲ್ಲ ಅಂತೇಳಿ ನಮ್ಮ ತಾಯಿಯನ್ನೇ ಕರ್ಕೊಂಡು ಹೋಗಿ ನಿಲ್ಲಿಸಿದ್ರು. ಪೂರ್ತಿ ನಮ್ಮ ಹಿಂದುಳಿದ ವರ್ಗದ ನಮ್ಮ ಕುರುಬ ಸಮಾಜ ದೊಡ್ಡ ಸಂಖ್ಯೆಯಲ್ಲಿ ಇತ್ತು. ಇವತ್ತು ಆ ವಾರ್ಡ್ ಪೂರ್ತಿ ಬಿಜೆಪಿಯ ಮಯವಾಗಿದೆ. ಆ ಕಾಲದಲ್ಲಿ ನಮ್ಮ ತಾಯಿನ ತಗೊಂಡೋಗಿ ನಿಲ್ಲಿಸಿದ್ರು ಅಲ್ಲಿಗೆ. ನಮ್ಮ ತಾಯಿ ಗೆಲ್ಲಿಲ್ಲ, ಒಟ್ಟು ನಮ್ಮ ಅಭ್ಯರ್ಥಿ ಇರಬೇಕು ಅಂತೇಳಿ ಆ ಸಂದರ್ಭದಲ್ಲಿ ಹಾಕುವಂತ ಪ್ರಯತ್ನ ಆಗಿತ್ತು. ನಿಮ್ಮನ್ನೆಲ್ಲ ನೋಡಿದಾಗ ಇವತ್ತು ನಿಮ್ಮ ರಾಘಣ್ಣ ಇರ್ಬೋದು, ವೇದಿಕೆ ಮೇಲೆ ತಮ್ಮ ಮುಖಂಡರುಗಳಿರ್ಬೋದು, ಅಥವಾ ಇಲ್ಲಿ ಗೆದ್ದು ಬಂದಂತ ಚುನಾಯಿತ ಪ್ರತಿನಿಧಿಗಳು, ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ನಮ್ಮ ಸದಸ್ಯರುಗಳು, ನಮ್ಮ ಮನೆ ಮುಂದೆ ಬೋರ್ಡ್ ಹಾಕ್ಬೋದು, ಮಾಜಿ ಅಧ್ಯಕ್ಷರು, ಮಾಜಿ ಸದಸ್ಯ, ಅಥವಾ ಪ್ರಮೋಷನ್ ಆದಂತ ಪ್ರಮೋಷನ್ ಆದಂತ ಪಟ್ಟಿಯನ್ನ ನಮ್ಮ ಮನೆ ಮುಂಭಾಗದಲ್ಲಿ ನಾವು ಹಾಕೋಬಹುದು. ನಮ್ಮ ಜನ ನೋಡ್ತಾರೆ, ಮಕ್ಕಳು ಮರಿ ನೋಡ್ತಾರೆ.
ಇಡೀ ಜಗತ್ತು ಈ ದೇಶಕ್ಕೆ ಗೌರವ ಕೊಡೋ ಹಾಗಾಯ್ತಲ್ಲ. ಮೋದಿಯವರ, ಅಮಿತ್ ಶಾ ಅವರ ಶತಪ್ರಯತ್ನದಿಂದ ಇದಾಗಿದೆ. ಇವತ್ತು ರಾಜಣ್ಣಗೆ ನಾವು ಸುಮ್ ಸುಮ್ಮನೆ ಓಟ್ ಕೊಡೋದಲ್ಲ, ರಾಜಣ್ಣ ನೀತಿಯಲ್ಲೇ ನಾವು ಓಟ್ ಕೊಡೋದಲ್ಲ. ರಾಜಣ್ಣ ಏನೇನು ಕೆಲಸ ಮಾಡಿದ್ದಾರೆ ಅಂತ ಗೊತ್ತಿದೆಯಲ್ಲ ನಿಮಗೆ. ನಮ್ಮ ಒಂದು ತಾಲೂಕಿಗೆ ಒಂದೂವರೆ ಸಾವಿರ ಕೋಟಿ ಬಂದಿದೆ. ಒಂದೂವರೆ ಸಾವಿರ ಕೋಟಿ ರಾಜಣ್ಣ ತಂದುಕೊಟ್ಟಿದ್ದಾರೆ. ನಾವು ಇದನ್ನ ಅರ್ಥ ಮಾಡ್ಕೊಳ್ಬೇಕಾಗಿದೆ. ಅದು ಸೇತುವೆ ಇರ್ಬೋದು, ಅದು ನ್ಯಾಷನಲ್ ಹೈವೇ ಇರ್ಬೋದು, ಅದು ನಮ್ಮ ಊರೂರಿನಲ್ಲಿ ಕೆಲವು ಸಮುದಾಯ ಭವನಗಳಿರ್ಬೋದು. ನಮಗೆ ಟೆಲಿಫೋನ್ ಇದು ಟವರ್ಗಳಿರ್ಬೋದು. ಎಷ್ಟು ಕೆಲಸಗಳು, ಎಷ್ಟು ಕೆಲಸಗಳು. ರಾತ್ರಿ ಹಗಲು ವಿಶ್ರಮಿಸ್ತೇನೆ. ರಾಜಣ್ಣ ಒಬ್ಬ ಮುಖ್ಯಮಂತ್ರಿ ಮಗ, ಒಬ್ಬ ಅಧಿಕಾರಿಗಳವರು ಎಲ್ಲೂ ಮೇಲ್ಮನೆ ಕಾಣಿಸ್ತಿಲ್ಲ.